ಆಸ್ಪತ್ರೆ ಖರ್ಚಿಗಾಗಿ ಅಂತ ಹೇಳಿ ಈ ಸಂಸ್ಥೆಗೆ ಬಂದು ಹಣ ಇಟ್ಟಿದ್ದಾರೆ. ಆದರೆ ಇಲ್ಲಿ ಸಿಗ್ತಾ ಇರುವಂಥದ್ದು ಕೇವಲ ಸಮಯ ಮಾತ್ರ. ನಾಳೆ ಬನ್ನಿ, ನಾಡಿದ್ದು ಬನ್ನಿ ಅಂತ. ಇತ್ತಗೆ ಒಡವೆನೂ ಇಲ್ಲ, ಮತ್ತು ಹಣನೂ ಇಲ್ಲ. ಇವರ ಪರಿಸ್ಥಿತಿ ನಿಮ್ಗೇನಾದರೂ ಆಗಿದ್ರೆ ಏನು ಮಾಡ್ತಾ ಇದ್ರಿ? ಹ್ಞೂ, ನೀವೇ ಕೊಡಿ ಅಂತೆ ಪರ್ಸ್ನಲ್ ಆಗಿ ಅಂತ. ಒಂದು ನಿಮಿಷ ಕೇಳ್ರಿ, ಪರ್ಸ್ನಲ್ ಆಗಾರು ಕೊಡಿ, ನಿಮ್ಮ ಬ್ಯಾಂಕಿಂದನಾರು ಕೊಡಿ, ಬ್ಯಾಂಕಿಂದನಾರು ಕೊಡಿ, ಪರ್ಸ್ನಲ್ ಆಗಾರು ಕೊಡಿ.
ಬ್ಯಾಂಕಿಂದನೇ ಕೊಡಿ.
ಆಯ್ತು, ಈಗ ಬ್ಯಾಂಕಿಂದನೇ ಕೊಡಿ.
ಅವ್ರು ಪರ್ಸನಲ್ ಕೊಡೋದು ಬೇಡ ಸರ್.
ಆಯ್ತು ಮೇಡಮ್, ಹೋಗ್ಲಿ, ಬ್ಯಾಂಕಿಂದನೇ ಕೊಡಿ ಮೇಡಮ್. ಆಯ್ತು ಹೋಗ್ಲಿ. ಈಗ ಒಂದು ನಿಮಿಷ, ನಿಮ್ಮ ಪರ್ಸ್ನಲ್ ಆಗಿ ಆಗಲ್ಲ, ನೀವು ಕೂಲಿ ಮಾಡೋರು, ನೀವು ನಮ್ಮನೆ ಮಗಳೇನೆ, ನೀವು ಕೈಯಿಂದನೇ ಕೊಡಿ.
ಒಂದ್ ಖಾಲಿ ಚೆಕ್ ಇಸ್ಕೊಳ್ಳಿ, ಒಂದ್ ಖಾಲಿ ಚೆಕ್ ಇಸ್ಕೊಳ್ಳಿ, ಅವ್ರ ಅಮೌಂಟ್ ಕೊಡಿ.
ಇಲ್ಲ, ಒಂದು ನಿಮಿಷ ಕೇಳಿ, ಇಲ್ಲ ಬ್ಯಾಂಕಿಂದನಾರ ಕೊಡಿ, ಡಿಸಿಷನ್ ನಿಮಗೆ ಬಿಟ್ಟಿದ್ದು. ಈಗ ಮೇಡಮ್ನವರು ಬ್ಯಾಂಕಿಂದ ಕೊಡ್ತಾರೆ, ಆಯ್ತಾ ಮೇಡಮ್? ಕೊಡ್ತೀರಲ್ವಾ ಬ್ಯಾಂಕಿಂದ ಅಮೌಂಟ್? ಈಗ ಕ್ಯಾಶು
ಸರ್, ಅವರು ಲೆಟರ್ ಬರ್ಕೊಡ್ಬೇಕು.
ಲೆಟ್ರ್ ಬರ್ಸ್ಕೊಡ್ತೀನಿ, ಲೆಟ್ರ್ ಬರ್ಸ್ಕೊಡ್ತೀನಿ, ಒಂದು ಹಾರನೂ ತರಿಸ್ಬಿಡ್ತೀವಿ ಈಗ, ಒಂದು ಜೀವ ಉಳಿಸಿದ ಪುಣ್ಯಾತ್ಗೀತಿ ಅಂತ ಹೇಳಿ.
ಬರ್ಸ್ಕೊಳ್ಳಿ, ಒಂದ್ ಖಾಲಿ ಚೆಕ್ಕು ಇಸ್ಕೊಳ್ಳಿ.
ಅಲ್ಲಲ್ಲ, ಒಂದು ನಿಮಿಷ ಕೇಳಿ, ಒಂದು ನಿಮಿಷ. ನಿಮಗೆ ಮಾನವೀಯತೆ ಅರ್ಥ ಆಗಿದೆ ಅನ್ನೋದಕ್ಕೆ ನಮಗೆ ಸಂತೋಷ ಅಷ್ಟೇ, ಇನ್ನೇನಿಲ್ಲ. ಸ್ನೇಹಿತರೆ ನಮಸ್ಕಾರ. ನೀವು ಒಂದು ವಿಡಿಯೋನ ವೈರಲ್ ಮಾಡಿದ್ರಿ. ಆ ವೈರಲ್ ವಿಡಿಯೋ ಮಣಪ್ಪುರಂನಲ್ಲಿ ಒಂದು ಒಡವೆನ ಇಟ್ಟು ಹಣ ತಗೊಳ್ಳೋವಂಥ ಸಂದರ್ಭದಲ್ಲಿ ಉಂಟಾದ ತಾಂತ್ರಿಕ ಸಮಸ್ಯೆ ಮತ್ತು ಆತನ ಆ ವ್ಯಕ್ತಿಯ ತಂದೆಗೆ ಉಂಟಾದಂಥ ಆರೋಗ್ಯ ಸಮಸ್ಯೆಗಳ ಆ ಎರಡೂ ಸಮಸ್ಯೆಗಳ ಮುನ್ ನಡುವೆ ನಡೆದಂಥ ಒಂದು ಒಂದು ಘರ್ಷಣೆ ಆಗಿತ್ತು. ಹೀಗಾಗಿ ಅವತ್ತು ಹಣ ಕೊಟ್ಟರು, ಅವರು ಹಣ ಕೊಟ್ಟು ಸಹಕಾರ ಮಾಡಿದರು. ಇವತ್ತು ಹಣನ ವಾಪಸ್ ಕೊಡೋಕ್ಕೆ ಅಂತ ಬಂದಿದ್ದಾರೆ. ಸ್ನೇಹಿತರೆ, ಈ ನಲವತ್ತೆಂಟು ಗಂಟೆಗಳ ನಂತರ ಆ ಗ್ರಾಹಕರ ಖಾತೆಗೆ ಹಣ ಬಂದಿದೆ ಮಣಪ್ಪುರಂ ಗೋಲ್ಡ್ ಒಂದು ಕಂಪ್ನಿಯಿಂದ. ಯಾಕೆ ಅಂತ ಅಂದರೆ ಇವರು ಹಣ ಇಟ್ಟಿದ್ರು, ಆ ಒಡವೆ ಇಟ್ಟಿದ್ರು, ಆ ಹಣ ಈಗ ವಾಪಸ್ ಬಂದಿದೆ. ಈಗ ಗ್ರಾಹಕರು ಇಲ್ಲೇ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್, ಯಾವಾಗ ಬಂತು ಹಣ, ಯಾವ ಥರ ನಿಮಗೇನು ಅಂತ
ಸರ್, ಫಾರ್ಟಿ ಏಯ್ಟ್ ಅವರ್ಸ್ ಆದಮೇಲೆ ಬಂದಿದೆ ಅಮೌಂಟು.
ಹೇಳಿ.
ಇದು ಬಂದಿದೆ ಸರ್, ಅಮೌಂಟ್ ಬಂದಿದೆ.
ಹ್ಞೂ,
ವಾಪಸ್ ತಗೊಂಬಂದು ಅವ್ರಿಗೆ ಕೊಟ್ಟಿದ್ವಿ ವಾಪಸ್.
ನಿಮ್ಮ ತಂದೆ ಹೇಗಿದ್ದಾರೆ ಈಗ ಆರೋಗ್ಯ ಸ್ಥಿತಿ?
ಈಗ ಆರೋಗ್ಯವಾಗಿದೆ ಸರ್ ಈಗ.
ಯಾವ ಹಾಸ್ಪಿಟ್ಲಿಗೆ ಸೇರಿಸಿದ್ರಿ?
ಸರ್, ಪ್ರೈವೇಟ್ ಹಾಸ್ಪಿಟಲ್ ತೋರಿಸಿದ್ದೇನೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ.
ಹ್ಞೂ, ಡಾಕ್ಟ್ರ್ ಏನು ಹೇಳಿದ್ರು?
ಇವಾಗ ಪರ ಪರವಾಗಿಲ್ಲ ಸರ್ ಇವಾಗ.
ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಎಷ್ಟಾಯಿತು ಟ್ರೀಟ್ಮೆಂಟ್ ಖರ್ಚು?
ಹಾಂ, ಕೊಟ್ಟೆ. ಎಲ್ಲ ಆಯಿತು ಸರ್, ಒಂದು ತರ್ಟಿ ತೌಸಂಡ್ ಗಂಟ ಆಯಿತು.
ಓಕೆ, ಚೆನ್ನಾಗಿರಲಿ, ತಂದೆ ಬೇಗ ಗುಣಮುಖ ಬರಲಿ. ಅದೇ ರೀತಿ ಮೇಡಮ್, ಈಗ ನಿಮ್ಮದು ಏನೋ ಒಂದು ಇಶ್ಯೂಸ್ ಇತ್ತು, ಕ್ಲಿಯರ್ ಆಗಿದೆ, ಹಣ ಬಂದಿದೆ ಅಂತ ಇದ್ದಾರೆ. ಈ ವಿಚಾರವಾಗಿ ಏನು ಹೇಳ್ತೀರಾ ನೀವು?
ಅದು ಟೆಕ್ನಿಕಲ್ ಇಶ್ಯೂ ಆಗಿ ಬಂದಿರಲಿಲ್ಲ ಸರ್. ನಲ್ವತ್ತೆಂಟು ಗಂಟೆ ಆದಮೇಲೆ ಆಟೋಮೆಟಿಕಲಿ ಅದೇ ಕ್ರೆಡಿಟ್ ಆಗಿದೆ. ಅವ್ರಿಗೂ ಅದನ್ನೇ ಅವತ್ತು ಹೇಳಿದ್ವಿ, ಅವ್ರು ಅದನ್ನ ಅವತ್ತು ಅರ್ಥ ಮಾಡ್ಕೊಳ್ಳೋಂಗೆ ಸ್ಟೇಜಲ್ಲಿ ಇರಲಿಲ್ಲ. ಕ್ಲಿಯರ್ ಆಗಿದೆ ಸರ್.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಇದು ಇವ್ರ ಮಾತಾಗಿದೆ. ಯಾಕೆ ಅಂತ ಅಂದರೆ ನೀವು ಎಲ್ಲಾದರೂ ಒಡವೆನ ಹಣ ಇಡ್ತೀನಿ ಹಣ ಇಡ್ತೀನಿ ಅಂತ ಹೋದಾಗ ನೀವು ಮೊದಲೇ ಕನ್ಫರ್ಮ್ ಮಾಡ್ಕೊಳ್ಳಿ. ಹಣ ಇಟ್ಟಾದಮೇಲೆ ನಾ ಹಣಕ್ಕೋಸ್ಕರ ಸುಮ್ಮನೆ ಗೋಗರಿಯೋದು ಬೇಡ. ಯಾಕೆ ಅಂತ ಅಂದರೆ ನೀವು ಇಡೋ ಅಂಥ ಒಡವೆ ತುಂಬ ನಿಮಗೆ ಬಹುಮುಖ್ಯವಾಗಿರುತ್ತೆ. ನೀವು ಮದುವೆಗೋ ಅಥವಾ ಇನ್ನೊಂದು ಖರ್ಚಿಗೋ ಇಲ್ಲ ಮಗಳ ಒಂದು ಎಜುಕೇಷನ್ಗೋ ಅಥವಾ ಯಾವುದಕ್ಕೆ ಇಡ್ತೀರೋ ಗೊತ್ತಿಲ್ಲ, ಆದರೆ ಆ ಪ್ರತಿಯೊಂದನ್ನು ಕೂಡ ನಿಮಗೆ ತುಂಬ ಮುಖ್ಯವಾಗಿರುತ್ತೆ. ಮೊದಲು ಕೇಳ್ಕೊಳ್ಳಿ ನೀವು, ನಿಮ್ಮ ಸಂಸ್ಥೆಯಲ್ಲಿ ಒಡವೆಯನ್ನು ನಾವು ಅಡಮಾನ ಮಡಗಿದಾಗ ಎಷ್ಟು ಸಮಯಕ್ಕೆ ನಮಗೆ ವಾಪಸ್ ಹಣ ಸಿಗುತ್ತೆ ಅಂತ ಕೇಳಿಕೊಂಡು ವ್ಯವಹಾರ ಮಾಡಿ. ಅದೇ ರೀತಿ ಯಾರೂ ಕೂಡ ಸುಮ್ಮನೆ ಏನು ಗೊತ್ತಿಲ್ಲದೆ ಇರೋ ಕಂಪ್ನಿಗಳ ಹತ್ರ ವ್ಯವಹಾರ ಮಾಡಬೇಡಿ. ಕಂಪ್ನಿಯ ಪೂರ್ವಾಪರ ಅಥವಾ ವಿಚಾರಗಳನ್ನ ತಿಳ್ಕೊಂಡು ವ್ಯವಹಾರ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಹೆಚ್ಚು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.